ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಹಾಗೂ ನಡೆದಾಡುವ ದೇವರು, ಮಾತನಾಡುವ ದೇವರು, ನಡೆ ಪುರುಷ ನುಡಿ ಪುರುಷ, ಇಪ್ಪತ್ತೊಂದನೇ ಶತಮಾನದಲ್ಲಿ ದೇವರು ಅಂತ ಕರೆಸಿಕೊಂಡಿರುವಂಥ ಜ್ಞಾನಯೋಗಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಹಾಗೂ ಇವತ್ತಿನ ಕಾರ್ಯಕ್ರಮದ ಕಾರಣೀಭೂತರಾಗಿರುವಂಥ ಈರಪ್ಪಜ್ಜವರ ಪುಣ್ಯಾರಾಧನೆ ನಿಮಿತ್ತವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸದ್ಗುರು ಸಮರ್ಥ ಸದಾಶಿವ ಮಹಾರಾಜರ ದಿವ್ಯ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಔಜಿಕರ ಆಶ್ರಮದಿಂದ ಆಗಮಿಸಿರ್ತಕ್ಕಂಥ ಸದ್ಗುರು ಸಮರ್ಥ ಹನುಮಂತ ಮಹಾರಾಜರ ಚರಣಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಇವತ್ತಿನ ದಿವಸ ಜತ್ತದಿಂದ ಆಗಮಿಸಿರ್ತಕ್ಕಂಥ ಶರಣರು ಅವರು ಸಿದ್ಧನಾಥದಿಂದ ಭಜನೆ ಸಂಘದ ಎಲ್ಲ ಶರಣರು ಕರೆದುಕೊಂಡು ಸಂಘ ಅನ್ನುವಂಥದ್ದು ಶ್ರೇಷ್ಠವಾಗಿರುವಂತಹದ್ದು. ಸಾರಸ ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘಗಳು ಎರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ಕೂಡಲ ಸಂಗಮ ದೇವ. ಇವತ್ತಿನ ದಿವಸ ಅವರು ಸಂಘ ಅನ್ನುವಂಥದನ್ನ ಕರೆದುಕೊಂಡು, ಸಂಘ ಅನ್ನುವಂಥ ನೂರಾರು ಅದಾವ್ರಿ. ದಾಬಾ ಕರ್ಕೊಂಡು ಹೋಗುದು ಸಂಘೆ, ಮಠಕ್ಕೆ ಕರ್ಕೊಂಡು ಬರುದು ಸಂಘೆ, ಏನೇನೋ ಮಾಡ್ಲಿಕ್ಕೆ ಹಚ್ಚೋದು ಸಂಘೆ ಅನ್ನುವಂಥದ್ದು. ಆದ್ರ ಇವತ್ತಿನ ದಿವಸ ಆ ಶರಣರು ಇವತ್ತಿನ ಕಾರ್ಯಕ್ರಮದೊಳಗೆ ಭಾಗಿಗಳಾಗ್ಯಾರ. ಅವ್ರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ನಮ್ಮ ಲೋಗಾವಿ ವಿರಕ್ತಾನಂದ ಭಜನೆ ಸಂಘದ ಶರಣರು ಈ ಕಾರ್ಯಕ್ರಮದೊಳಗೆ ಭಾಗಿಗಳಾಗ್ಯಾರ. ಇನ್ನುಳಿದ ಎಲ್ಲ ಶರಣರು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನುವಂಥದ್ದನ್ನು ಪ್ರಾರಂಭ ಮಾಡಿ ಅವರು ಮೊಬೈಲ್ ನೋಡುವವರಿಗೆ ಈ ಸತ್ಸಂಗದೊಳಗೆ ಭಾಗಿಯಾಗಬೇಕು, ಕುತ್ಕೊಂಡು ಕೇಳ್ಬೇಕಂದ್ರೆ ಬ್ಯಾಸರ ಭಾಳ ಬರ್ತದ್ರಿ ಶರಣರು. ಏನ್ ಬರಂಗಿಲ್ಲತ್ತೀರಿ? ಎಲ್ಲಾರ್ಗಿ ಬಂದದಿ ಬ್ಯಾಸರ. ಯಾವಾಗ ಮುಗಿಸ್ಯಾರ, ಯಾವಾಗ ಹೂ ಒಗದೇವು ಪ್ರಸಾದ ಮಾಡೇವು ಮನೆಗೆ ಹೋಗ್ಯವು ಅನ್ನುವಂಥದ್ದು. ಈ ಕಾರ್ಯಕ್ರಮ ನಿವೇದನ ಅನ್ನುವಂಥದ್ದು ಮಾಡ್ಬೇಕಾಗಿತ್ತು ಅಂದ್ರೆ ಅವರು ಸಾಧ ಪ್ರಯತ್ನ ಅನ್ನುವಂಥದ್ದು ವಾರತನ ಪ್ರಯತ್ನ ಅನ್ನುವಂಥದ್ದು ಮಾಡ್ಯಾರ. ಒಂದು ವಾರತನ ಎಲ್ಲರಿಗೆ ಮೊಬೈಲ್ ಫೋನ್ ಹಚ್ಚಬೇಕು, ಎಲ್ಲ ಸಾಹಿತ್ಯಗಳನ್ನು ಸಂಗ್ರಹ ಮಾಡ್ಬೇಕು, ಎಲ್ಲ ಮಾಡ್ಬೇಕಾದ್ರೆ ಒಂದು ವಾರ ಪ್ರಯತ್ನ ಅನ್ನುವಂಥದನ್ನ ಮಾಡಿ ಈ ಕಾರ್ಯಕ್ರಮ ಅನ್ನುವಂಥದನ್ನ ನಿವೇದನ ಮಾಡ್ಯಾರ. ಆ ನಿವೇದನ ಮಾಡಿದವರಿಗೆ ಸಂತೋಷ ಆಗ್ಬೇಕಾಗಿತ್ತು ಅಂದ್ರೆ ಈಗ ಹಾಡ್ಲಿಕ್ಕೆ ಕ್ಷಣಕ್ಕೆ ಎಲ್ಲರೂ ಶಾಂತವಾಗಿ ಕುತ್ಕೊಂಡ ಕೇಳಿದ್ರಿ. ಎಲ್ಲರಲ್ಲಿ ನಂದೊಂದು ತುಸು ತೋರಿಸ್ಬೇಕು. ಏನ್ ತೋರಿಸ್ಬೇಕ್ರಿ? ಜ್ಞಾನ ಅನ್ನುವಂಥದ್ದು ಒಬ್ಬೊಬ್ರು ತೋರಿಸ್ಬೇಕು. ಎಂಕ ಪೈಲ್ವಾನ್ ಬಂದಿದ್ದ, ನಾವು ಈರಪ್ಪಗೆ ಪೈಲ್ವಾನೇ ಅಂತೀವು, ಅವ ಎರಡ್ ಅಂಗಿ ಗುಂಡಿ ಕಳ್ಕೊಂಡ್ ಬಂದಿದ್ರಿ. ಯಾಕ ಕೊಳ್ಳಾಗ ಚೈನ್ ಹಾಕ್ಯಾನ್ರಿ, ಅದನ್ನು ತೋರಿಸ್ಬೇಕತ್ತ.
ಒಬ್ಬೊಬ್ರಿಗೆ ಒಂದೊಂದು, ಒಬ್ಬೊಬ್ರಿಗೆ ಶಕ್ತಿ ತೋರಿಸ್ಬೇಕು, ಒಬ್ಬೊಬ್ರು ಹಾಡಿ ನನ್ನಲ್ಲಿ ರಾಗ ಜ್ಞಾನಿ ಹೆಂಗದ, ತಾಳ ಜ್ಞಾನಿ ಹೆಂಗದ ಅದನ್ನು ತೋರಿಸ್ಬೇಕು ಅನ್ನುವಂಥದ್ದು. ಒಬ್ಬೊಬ್ರು ಏನ್ ಮಾಡಿರ್ತಾರೆ ಅಂದ್ರ ಅಂಗಿ ತುಳು ಅಂಗಿರ್ತಾವ, ಐದ್ನೂರು ನೋಟರಿ ಮುಂದೆ ಹಾಕಿರ್ತಾರೆ, ನನ್ನಂತಲ್ಲಿ ರೊಕ್ಕದಾವ ತೋರಿಸ್ಬೇಕು ಅಂತ ತಿಳ್ಕೊಂಡು ಏನೇನೋ ಒಬ್ಬೊಬ್ರು ಒಂದೊಂದು ತೋರಿಸ್ಬೇಕು ಅನ್ನುವಂಥ ಭಾವ. ಆದ್ರ ನಮ್ಮ ಶರಣರ ಹಾಡಿದ್ರು ಅಜ್ಞಾನಿ ಎಲ್ಲವೇ ಜೀವನೇನು ಸುಜ್ಞಾನಿ ಎಂದು ನುಡಿವರೇ. ನಾವು ಸಿದ್ಧನಾಥ ಶರಣರ ಹಾಡಿದ್ರು ಬರಿಯ ಭ್ರಮೆಗಳು ಬಿದ್ದು ಕೆಡಬೇಡ ಎಲೆ ಮರುಳೆ, ಪರವಸ್ತುವನ್ನು ಮರೆತು ಲೌಕಿಕವನ್ನು ನಂಬಿ. ಮತ್ತಿದು ಎಲ್ಲ ತೋರಿಸುವುದು ಇದು ಏನ ಅಡ್ವರ್ಟೈಸ್ ಕಂಪನಿ ಐತಿರೋ ಏನ? ಇದು ಎಲ್ಲ ತೋರಿಸೋದು ಅಡ್ವರ್ಟೈಸ್ ಕಂಪನಿ ಇದು. ಈ ಜಗತ್ತೇ ಮಿಥ್ಯ ಅದನ್ನು ಕಾಲಕ್ಕ ಬ್ರಹ್ಮ ಸತ್ಯ ಅದ ಅನ್ನುವಂಥದ್ದು ತಿಳ್ಕೊಳ್ಳೋ ಸಲುವಾಗಿ ಇದು ಕೂಡಿದ್ದು. ನಾವು ನಮ್ಮ ಏನಾಗ್ಲಿಕ್ಕತ್ತೇವು ಅಂತ ಕೇಳಿದ್ರ ಇದು ಏನು ತೋರ್ಲಿಕ್ಕತ್ತದ, ತೋರುವಂತದೆಲ್ಲ ಸತ್ಯ ಅಂತ ತಿಳ್ಕೊಂಡು ಅದ್ರ ಬೆನ್ ಹತ್ತಿದ್ರಿಂದ ನಮ್ಗೆ ದುಃಖ ಆಗ್ಲಿಕ್ಕತ್ತೇವ. ಇದು ಏನು ತೋರ್ಲಿಕ್ಕತ್ತದಲ್ಲ, ತೋರೋದ್ರ ಹಿಂದೆ ಬೆನ್ ಹತ್ತಿದ್ರಿಂದ ಸುಖ ಆಗತದ, ಸುಖ ಆಗತದ, ಸುಖ ಆಗತದ ಅಂತ ತಿಳ್ಕೊಂಡು ಆ ಕೊಟ್ಟಿ ಕುದುರೆಗೆ ಗಜರಿಕಾಯಿ ಕಟ್ಟದಂಗ ಆ ಗಜರಿಕಾಯಿ ಆಸೆಗಾಗಿ ಕುದುರೆ ಓಡೇ ಓಡ್ತು ಓಡೇ ಓಡ್ತ ಖರೆ, ಆ ಗಜರಿಕಾಯಿ ಸಿಗ್ಲಾಕ ತಯಾರಿಲ್ಲ, ಅದೇನು ಓಡುದು ಬಿಡ್ಲಾಕ ತಯಾರಿಲ್ಲ. ಹಂಗ ನಮಗೂ ಇಂದು ಸುಖ ಆದಿತ್ತು, ನಾಳೆ ಸುಖ ಆದಿತ್ತು, ಇನ್ನೇನು ಹುಡುಗ ವಯಸ್ಸಿಗೆ ಬಂದಾನ ಮದುವೆ ಮಾಡಿದ್ರೆ ಸುಖ ಆದಿತ್ತು ಅನ್ನುವಂಥದ್ದು. ಮದುವೆ ಮಾಡ್ಕೊಂಡ ಮದುವೆ ಮಾಡ್ಕೊಂಡು ಒಂದು ವರ್ಷ ಎರಡು ವರ್ಷ ಕಳೆದ್ರ ಮಕ್ಕಳು ಹುಟ್ಟೋಲು ಅನ್ನುವಂಥ ಚಿಂತೆ, ಬರೀ ಚಿಂತೆಯೊಳಗೆ ಚಿಂತಿ ಚಿಂತಿ ಅನ್ನುವಂಥದ್ದು ಬರೀ ಭ್ರಮೆಯೊಳು ಬಿದ್ದು ಭ್ರಮ ಆಗ್ಯದ ನಮಗೆ. ಇವತ್ತು ಸುಖ ಆದಿತ್ತು, ನಾಳೆ ಸುಖ ಆದಿತ್ತು. ಸುಖ ಅನ್ನುವಂಥದ್ದು ವಸ್ತು ಒಳಗೆ ಇಲ್ಲ. ಅದು ಏನು ವಸ್ತು ಒಳಗೆ ಇತ್ತು ಅಂದ್ರೆ ಸುಖ ಅನ್ನುವಂಥದ್ದು ಎಲ್ಲವನ್ನು ಮರೆತು ನೀನು ಮನಿ ಕಟ್ಟಿದೆ ದೊಡ್ಡದು, ಮನಿ ಮುಂದೆ ಕಾರ್ ನಿಂದ್ರಿಸಿದಿ, ಚಿಜುರಿ ಆದ ಚಿಜುರಿ ಒಳಗೆ ರೊಕ್ಕ ತುಂಬಿದ್, ಬಂಗಾರ ತುಂಬಿದ್, ಎಲ್ಲ ತುಂಬಿದಿ ಖರೆ, ಪಲ್ಲಂಗ ತಂದಿದ್, ಪಲ್ಲಂಗ ಮೇಲೆ ಗಾದಿನೂ ಇಟ್ಟಿದಿ ಖರೆ, ಎಲ್ಲಾನು ಮರೆತಾಕ್ಷಣಕ್ಕೆ ನಿದ್ದೆ ಅನ್ನುವಂಥದ್ದು ಹತ್ತದ. ನಿದ್ದೆ ಹತ್ತಬೇಕಾಗಿತ್ತು ಅಂದ್ರೆ ನಾ ಸಾಹುಕಾರ ಅದೀನಿ, ನಾ ಬಡವ ಅದೀನಿ ಅನ್ನುವಂಥದ್ದು ಮರತಿ ಅಂದ್ರೆ ಆನಂದದ ನಿದ್ದೆ ಹತ್ತದ ಹೊರತಾಗಿ ಎಲ್ಲಾ ಎದ್ರ ನಿದ್ದೆ ಹತ್ತುದಿಲ್ಲ. ನಮಗೇನ್ ತಿಳಿದದ್ರಿ? ಕೊಳ್ಳಾಗ ಒಂದ್ ನಾಲ್ಕು ಕೊಲಿ ಬಂಗಾರ, ಕೈಯಾಗಿಟ್ಟು ಬಳಿ, ಚಲೋ ಮೈ ಮ್ಯಾಲ ಒಂದ ಚಲೋ ಸೀರೆ ಇತ್ತು ಅಂದ್ರ ನನಗೆಲ್ಲಾರು ಬೆಲೆ ಕೊಡ್ತಾರ. ಹೌದಾ ಇಲ್ರಿ? ಒಂದ್ ವೇಳೆ ಬಂಗಾರದಿಲ್ಲ, ಡೂಪ್ಲಿಕೇಟರೇ ಹಾಕೊಂಡು ತೋರಿಸ್ಬೇಕು ಅನ್ನುವಂಥದ್ದು ಒಬ್ಬರಲ್ಲಿ, ಡೂಪ್ಲಿಕೇಟ್ ಹಾಕೊಂಡವ್ರಿಗೆ ಇದು ಯಾರು ನೋಡ್ತಾರೋ ಏನ್ ಡೂಪ್ಲಿಕೇಟ್ ಐತೆ ಒರಿಜಿನಲ್ ಐತೆ ನೋಡ್ತಾರ ಅನ್ನುವಂಥ ಭಯ, ಒರಿಜಿನಲ್ ಹಾಕೊಂಡವ್ರಿಗೆ ಯಾರು ಹೊಡಿತಾರೋ ಏನ್ ಮಾಡ್ತಾರೋ ಅನ್ನುವಂಥ ಭಯ, ಇಬ್ಬರಿಗೆ ಭಯ ಅದೇ ರೀ. ಮತ್ತೆ ಇಲ್ಲದವ್ರಿ ಜ್ಞಾನಿಗೇನು ದುಃಖ ಇಲ್ಲ, ಅಜ್ಞಾನಿಗೇನು ದುಃಖ ಇಲ್ರಿ. ಮಧ್ಯದೊಳಗೆ ಯಾರು ಅದಾರಲ್ಲ ಅವ್ರಿಗೆಲ್ಲರಿಗೆ ದುಃಖ. ಪೂರ್ಣ ಅಜ್ಞಾನಿ ಅದಾನವ, ಅವನಿಗೇನು ಗೊತ್ತಿಲ್ಲ. ಈಗ ತಲಿ ಭ್ರಮ ಆಗ್ಯದ, ಕಸದೊಳಗ ಕಾಗದ ಅಂತ ಇಂತಾವು ಗೊಳೆ ಮಾಡ್ಕೋತ ತಿರುಗಾಡ್ತಿರ್ತಾನ. ಅವ ಎಲ್ಲಿ ಉಣ್ತಾನೋ ಎಲ್ಲಿ ತಿಂತಾನೋ, ಈ ಬಟ್ಟಿ ಮೈ ಮ್ಯಾಲ ಚಲೋ ಅದಾವ ಗೊತ್ತಿಲ್ಲ, ಹರಿದಾವ ಅನ್ನುವಂಥದ್ದು ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ ಖರೆ. ಅವ ಎಲ್ಲಿ ಇದ್ದನು ಆನಂದವಾಗಿದಾನ. ಈ ತೋರಿಸ್ಬೇಕನ್ನೋ ಕಂಪ್ನಿ ರೀ, ನಾ ಸಾವ್ಕಾರದೀನಿ ತೋರಿಸ್ಬೇಕನ್ನುವಂಥದ್ದು, ನಾ ಜ್ಞಾನಿ ಅದೀನಿ ತೋರಿಸ್ಬೇಕು ಅನ್ನುವಂಥದ್ದು, ನಾ ನಿದ್ದೆ ಮಾಡ್ಲಾಕತ್ತೀನಿ ನಿದ್ದೆ ಮಾಡ್ಲಾಕತ್ತೀನಿ ಅಂತ ಇನ್ನೊಬ್ರಿಗೆ ಹೇಳೋ ಅವಶ್ಯಕತೆ ಅದನ್ರಿ. ಹೇಳಿದ್ರೆ ನಿದ್ದೆ ಹತ್ತದ ತಿಳ್ಕೊಳ್ದನ. ನಿದ್ದೆ ಹತ್ಬೇಕಾಗಿತ್ತು ಅಂದ್ರ ಅವನಿಗೆ ಒದರುದ್ರುನು ಯಾರ ಹೊಗಳಿದ್ರು ಕೇಳಿಸಿರಬಾರ್ದು, ಅವ್ರನ್ನ ತೆಗಳಿದ್ರು ಕೇಳಿಸಿರ್ಬಾರ್ದು. ಪೂರ್ಣ ಗಾಢ ನಿದ್ರೆ ಅನ್ನುವಂಥದ್ದು ಹೆಂಗ ಹತ್ತು ಅಂದ್ರ ಹೊಗಳಿಕೆ ತೆಗಳಿಕೆಗಳನ್ನ ಹೆಂಗ ಮರಿತಾನೋ, ಪೂರ್ಣ ಜ್ಞಾನ ಆಯ್ತು ಅಂದ್ರ ಈ ಹೊಗಳವ್ರ ಏನ್ ಮಾಡೋರ್ದಾರತಿ, ತೆಗಳವ್ರ ಏನ್ ಮಾಡೋರ್ದಾರತಿ. ಈ ಕಾರಿಕೊಳ್ಳ ಮಲ್ಕಂದರಟಿ ಎಲ್ಲಾರು ಕೂಡಿರ್ರಿ. ಊರಾಗ ಒಬ್ಬ ಮನುಷ್ಯನ ಒಟ್ಟೂರು ಹೊಗಳಾರ ಅನ್ನೋರ ಕೈ ಮಾಡ್ರಿ ನೋಡ್ರು. ಒಬ್ರು ಹೊಗಳವ್ರು ಅದಾರ, ಒಬ್ರು ತೆಗಳವ್ರು ಅದಾರ. ಏನ ಮನ್ಯಾಗ ಯಾವತ್ತು ಹೊಗಳ್ಕೋತಿ ಅದಾರ ಇರ್ತೀರಿ. ಸಸಿ ಹೊತ್ತಾಗಿ ಬಂದಾಕರ ಅಕ್ಕಿ ಇಟ್ಟಿರ್ತಾರ ಹೊರಸಲ ಮ್ಯಾಲ, ವಾದ್ದ ಬಾ ತಂಗಿ ಅಂತ. ವಾದ್ಯ ಎಲ್ಲ ಬರ್ತಾಳ. ಅವತ್ತಿನ ದಿವಸ ಅಕ್ಕಿ ಎಷ್ಟು ಮರ್ಯಾದೆ ಐತಿರಿ, ಆ ಮರ್ಯಾದೆ ಕಾಯಂ ಇರ್ತದನ್ರಿ. ಬದಲಾದಂಗ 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 ಮೊದಲ ಕಸಬಾರಿಗಿಲ್ಲಿ ಕಸ ಹೊಡಿಲಾಕ ಸುದಿ ಹಚ್ಚುದಿಲ್ಲ, ಮುಂದೆ ಬಂದಂಗ ಅದೇ ಕಸಬಾರಿಗೆ ತಿರುಗಿ ಬಡಿಲಾಕ ಚಾಲು ಮಾಡ್ತಾರ. ಏನ್ ಬಡಿಯಂಗಿಲ್ಲತ್ತೀರೋ? ಸಂಸಾರ ಅನ್ನುವಂಥದ್ದು ಹಿಂಗದದು. ನಾವು ಈ ಜಗತ್ತಿಗೆ ಬಂದೇವು ಅನ್ನೋ ಕಾಲಕ್ಕೆ ನಮ್ಗೆಲ್ಲರಿಗೂ ಏನ್ ಆಗ್ಯದಂತ ಕೇಳಿದ್ರ, ಮನುಷ್ಯಾಗ ಉರಿ ಬಿಟ್ಟಾವ. ಉರಿ ಬಿಟ್ಟವನಿಗೆ ಹಾಲು ಕೊಟ್ರ ಶರಣ್ರೆ ಕೈ ಹತ್ತವ ಏನೇನು ಸಿಮಿ ಹತ್ತಾವತಿರಿ?
ಹೌದು, ಹೆಂಗೆ ಕೈ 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 ರೀ ಕೈ.
ಕೈ ಹತ್ತಾವ ಏನ್ ಹಾಲು ಕೈ ಅದಾವತಿರೋ, ಏನ ಅವನಿಗೆ ಆರಾಮ ತೆಪ್ಪಿ ಕೈ ಅವನ್ ಬಾಯಿ ಕೈ ಆಗ್ಯದತ್ತಿರೋ?
ಇಲ್ಲ, ಹೌದು, ಅವಂದ ಬೈಕ್ ರೀ.
ಅವನು ಬಾಯಿ ಕೈ ಆಗಿದ್ರಿಂದ ಹಾಲು ಹೆಂಗ್ ಕೈ ಹತ್ಲಾಕತ್ತಾವೋ ಹಂಗ ನಮ್ಮಲ್ಲಿ ಪಾಪ ಇರೋದ್ರಿಂದ ಪಾರಮಾರ್ಥ ಕೈ ಹತ್ಲಿಕತ್ತಾವ. ನಮ್ಮಲ್ಲಿ ಪಾಪ ಅನ್ನುವಂಥದ್ದು ಇರೋದ್ರಿಂದ ನಮ್ಗೇನಾಗ್ಲಿಕ್ಕತ್ತದ, ಮನೆ ಕಡೆ ಹೋಗ್ಬೇಕನ್ನುವಂತ ಪ್ರೇಮ ಅದು ಗುಡಿ ಕಡೆ ಮಠದ ಕಡೆ ಹೋಗ್ಬೇಕನ್ನುವಂತ ಪ್ರೇಮ ಇಲ್ಲ. ಯಾಕ ಅಂತ ಕೇಳಿದ್ರ ಅದು ಮನಿ ಹತ್ತದ, ಅದು ನಿನ್ನ ಕಳಿಸಿನಿ, ನಿಮ್ಮ ಮುತ್ಯಾನ ಕಳಿಸ್ತೀನಿ, ಎಲ್ಲಾರ ಕಳಿಸಿನಿ, ನಿನ್ನೂ ಒಂದಿನ ಪಾಳೆ ಐತಿ ಅಂತ ಮನಿ ಹೇಳ್ತದ ಖರೆ. ಆದ್ರ ಬಿಟ್ಟೇವಿ ಎಲ್ಲೈತಿರಿ? ಮುಗೀತಂದ್ರ ಹೂ ಬಿತ್ತು ಅಂದ್ರ ನನಗ ಮೊದಲ ಪಂಕ್ತಿ ಕುಂಡ್ರಸ್ರಿ ಅಂತ ತಿಳ್ಕೊಂಡು ಪ್ರಸಾದ ಮಾಡ್ಕೊಂಡು ಎದ್ದೆ ಬಿದ್ದೆ ಚಾಲೂನೇ ರೀ. ಓಡ್ಲಾಕ ಎಲ್ಲಿಗೆ ಯಾವದು ಕಳ್ಸುದದಲ್ಲ ಅಲ್ಲಿಗೆ ಓಡ್ಲಾಕತ್ತೀವ ನಾವು. ಅದರ ಸಲುವಾಗಿ ಇರ್ಲಿ, ಇರಬಾರ್ದಂತಲ್ಲ, ಆದ್ರ ಅತಿ ಹಚ್ಕೊಂಡೇವಂದ್ರ ದುಃಖದ ಆ ಕುಂಬಾರ ಹೊಳ ಕೆಸರಿನೊಳಗೆ ಹಂಗ ಇರ್ತದನ್ನೋ ಹಂಗ ಜೀವನದೊಳಗೆ ನಾವೆಲ್ಲರೂ ಸಂತೋಷ ಅನ್ನುವಂಥದ್ದು ಸಿಗಬೇಕಾಗಿತ್ತು ಅಂದ್ರ ಟೈಮ್ ಅನ್ನುವಂಥದ್ದಾಗ್ಯದ್ರಿ. ಎಲ್ಲ ಯಾ ಕಾರ್ಯಕ್ರಮದಾಗು ಆ ಕಾರ್ಯಕ್ರಮ ಮಾಡೋ ಶರಣಗೂ ಬುದ್ಧಿಲ್ಲ, ಹೇಳೋರ್ಗು ಮೊದಲು ಬುದ್ಧಿಲ್ಲ.
ಹೌದ್ರಿ, ಇದು ನಾವ್ ಮಾಡ್ತೀವಿ ಹಂಗ ಕಾರ್ಯಕ್ರಮ. ನಮ್ಮ ಮುತ್ಯಾದು ಅಜ್ಜ ಮುತ್ಯಾಂದದು ನಮಗೆ ಗೊತ್ತಿಲ್ಲ. ನಮ್ಮ ಮುತ್ಯಾದ ಹೋಗ್ಯಾರ ಖರೆ ಎಂದು ಪೂರ್ತಿತೆ ಮಾಡಿಲ್ಲ ನಾವು. ಆದ್ರೆ ವರ್ಷಕ್ಕೊಮ್ಮೆ ಇವ್ರದ್ದು ಏನು ಗುದ್ಮುರ್ಗಿ ಹಿಡ್ದದು ಏನು ಅಂತ ತಿಳ್ಕೊಂಡು ಪುಣ್ಯಾರಾಧನೆ ಅನ್ನುವಂಥದ್ದು ಯಾಕೆ ಮಾಡ್ಬೇಕು ಅಂತ ಕೇಳಿದ್ರ, ಪಿತೃಲೋಕ ಅನ್ನುವಂಥದ್ದು, ಸ್ವರ್ಗ ಲೋಕ ಅನ್ನುವಂಥದ್ದು, ಬ್ರಹ್ಮಲೋಕ ಅನ್ನುವಂಥದ್ದು, ವಿಷ್ಣು ಲೋಕ ಅನ್ನುವಂಥದ್ದು. ಪ್ರಪಂಚದೊಳಗೆ ಪುಣ್ಯ ಅನ್ನುವಂಥದ್ದು ಬಹಳ ಅತಿ ಗ್ರಸ್ತ ಜೀವನದೊಳಗೆ ಅತಿ ಪುಣ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅತಿ ಪಾಪ ಅನ್ನುವಂಥದನ್ನ ಮಾಡಿದ್ರು ನರಕ ಅನ್ನುವಂಥದನ್ನ ಅನುಭವಿಸ್ಬೇಕಾಗ್ತದ. ಅಂತದು ಪಿತೃಲೋಕ ಅನ್ನುವಂಥದ್ದು ಪಡೆದಿರುವಂತ ಜೀವಕ್ಕ ನಾವು ಮಾಡುವಂತ ಈ ಅನ್ನ ಪ್ರಸಾದ ಜ್ಞಾನ ದಾಸೋಹ ಅನ್ನುವಂಥದ್ದು ಅವರಿಗೆ ಸದ್ಗತಿ ಅನ್ನುವಂಥದ್ದು ಕೊಡ್ತದ. ಅದರ ಸಲುವಾಗಿ ಪುಣ್ಯ ಆರಾಧನೆ ಅನ್ನುವಂಥದ್ದು ಮಾಡೋದು ಎಲ್ಲರೂ ಮಾಡಬೇಕಿದನ್ನ. ತಂದೆ ತಾಯಿಗಳ ಜನ್ಮ ಅನ್ನುವಂಥದನ್ನ ಕೊಟ್ಟಾರ ಅನ್ನೋ ಕಾಲಕ್ಕ ತಂದೆ ತಾಯಿಗಳಿಗೆ ಕೊನೆಗಾಗಿ ಒಂದು ದಿವಸ ಅವ್ರ ಹೆಸರ ಮ್ಯಾಲ ಹತ್ತು ಮಂದಿನ ಉಣಿಸ್ಬೇಕು ಅನ್ನುವಂಥ ಭಾವ ಇಟ್ಕೊಳ್ಳೋದು ನಾವು. ಅದರ ಸಲುವಾಗಿ ಶರಣರು ಒಂಬತ್ತು ಗಂಟೆಗೆ ಚಾಲೂ ಮಾಡೋಣ ಅಂತ ಹೇಳಿದ್ರು, ಅದು ಹನ್ನೊಂದು ಗಂಟೆಗೆ ಬತ್ರ. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಅನ್ನುವಂಥ ಚಾಲೂ ಆಗ್ಯದ. ಅದರ ಸಲುವಾಗಿ ನಿಮ್ ಮುಖ ನೋಡೋಣ, ನಿಮ್ ಮುಖ ಸಣ್ಣಗ್ಯಾವು, ಹೊಸದಾರ, ಜಲ್ದಿ ಮುಗಿಸ್ಬೇಕು ಅನ್ನುವಂಥದ್ದು. ಮತ್ತೆ ಯಡಿಯೂರು ಸಿದ್ಧಲಿಂಗರ ಅದು ಹನ್ನೆರಡು ವರ್ಷ ಉಪವಾಸ ಕೂತಿರ್ರಿ. ಒಂದ್ ಒಂದ್ ವಸ್ತು ಹೋದ್ರೆ ಏನ ತಪ್ಪಿದ್ರೆ ಏನ ಕೆಟ್ಟ ಆಗಂಗಿಲ್ಲ ಕರೆ. ಆದ್ರ ನಾವ್ ಹೇಳೋರು ಒಬ್ರು ನೂರು ಮಂದಿ ಹೂವ ಅವು ಎದುರು ಹತ್ತಿರಿ ಕರ್ಮದ ಹುಡುಕಿನ ಹೂವು ಏರ್ಸ್ಲಾಕತ್ತಾರ ಮನಸ್ಸಿನಾಗ. ಏನಿದಪ್ಪ ಇದು, ಏನ ಈ ಮುಂದಿನ ಸಲ ಯಾರ ಮುಂದೆ ಬರ್ಬೇಕೇನಂತ ಈ ಭವಕ್ಕ ಬಂದೇವು. ಈ ಭವದೊಳಗ ಭಗವಂತನ ನಾಮಸ್ಮರಣೆ ಅನ್ನುವಂಥದನ್ನ ಮಾಡಿ ಈ ಭವ ಅನ್ನುವಂಥದ್ದು ಗೆದಿ ಸಲುವಾಗಿಯೇ ಈ ಮಾನವ ಜನ್ಮ ತೊಟ್ಕೊಂಡು ಬಂದೆವು. ಈ ಮಾನವ ಜನ್ಮದ ಸಾರ್ಥಕತೆ ಬದುಕ ಅನ್ನುವಂಥದ್ದು ಏನಿದ್ದಡೇನು ನಿಜ ಬೋಧಿ ಒಂದಿಲ್ಲದಿರೆ ಕಾನನ ಬೆಳದೆಗಳಂತೆ ನಿಷ್ಫಲವು. ಏನಿದ್ರು ಏನು ಬೇಕಾದಟ್ಟು ರೊಕ್ಕ ಅದ ರೂಪಾಯಿ ಅದ ಎಲ್ಲ ಅದಕ್ಕರೆ ಸಮಾಧಾನ ಅನ್ನುವಂಥದ್ದು ಇರ್ಲಿಲ್ಲ ಅಂದ್ರೆ ಏನಿದ್ದು ಏನ್ ಮಾಡೋದಂತೀರಿ? ಕಾರೆಲ್ಲ ತಗೊಂಡಿದ್ದೇವು ಕರೆ, ಕಾರೇ ಹೋದು ಅಂದ್ರೆ ಕಾರಿಗೆ ಬೆಲೆ ಎಲ್ಲಿ ಇರುತ್ತೀರಿ? ಅದರ ಸಲುವಾಗಿ ಸಮಾಧಾನ ಬಹಳ. ಬರೀ ಅವಸರ, ಬರೀ ಅವಸರ, ಬರೀ ಅವಸರ. ಎಲ್ಲ ಮೊದಲು ಏನ್ ಮಾಡ್ತಿದ್ರಿ ನೀವು? ಮೊಬೈಲ್ದಾಗ ಮೂರ್ ತಾಸಿನ ಎರಡೂವರೆ ತಾಸಿನ ಪಿಕ್ಚರ್ ನೋಡ್ತಿದ್ರಿ, ಹೌದಾ ಇಲ್ರಿ? ಎರಡೂವರೆ ತಾಸಿನ ಸಿನಿಮಾ ನೋಡ್ತಿದ್ರಿ. ಮುಂದೆ ಬಂದ ಅವು ಏನ್ ಮಾಡಿದ್ರು, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನು ನೋಡ್ಲಿಕ್ಕತ್ರಿ. ಅದು ಬ್ಯಾಸರ ಬಂದು ಈಗ ಏನಾಗ್ಯದ, ಮೂವತ್ತು ಸೆಕೆಂಡಿನ ರೀಲ್ಸ್ ನೋಡ್ಲಾಕತ್ತೀರಿ. ಒಂದಾಗಣ ಒಂದ್ ಸರ್ತೀರಿ, ಒಂದಾಗಣ ಒಂದ್ ಸರ್ತೀರಿ. ಅಂದ್ರೆ ಮೂವತ್ತು ಸೆಕೆಂಡಕ್ಕೆ ಬಂದದತ್ತ ಅಷ್ಟು ಫಾಸ್ಟ್ ಆಗ್ಯದ ನಮ್ದು. ಎಲ್ಲಾನು ಅಷ್ಟು ಫಾಸ್ಟ್ ಅನ್ನುವ ಕಾಲಕ್ಕ ಭಗವಂತನ ಕಾಣಬೇಕು ಅನ್ನುವಂತ ಅದರ ಬಗ್ಗೆ ಫಾಸ್ಟ್ ಒಬ್ಬರೇ ವಿಚಾರ ಮಾಡಿ ಹೋಗ್ತೀರೇನು? ಭಗವಂತನ ಕಾಣಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು ಅನ್ನುವಂತ ಭಾವ ಯಾರಲ್ಲಿ ಬಂದದ ಅಲ್ಲಿ ಪುಣ್ಯ ಆದತ್ತ ತಿಳ್ಕೊಳ್ಳೋದು. ಚಂತನ ಎಮ್ಮೆ ಮೈ ತೊಳೆದಂಗ ಸಂಸಾರ ತೊಳಿಲಾಕತ್ತೇವಂದ್ರ ಪಾಪ ಐತಿ ಅಂತ ತಿಳ್ಕೊಳ್ಳೋದು. ಯಾರ್ಯಾರು ಏನೇನು ಮಾಡ್ತೀರಿ ನಿಮಗ್ ಬಿಟ್ಟಿದ್ರಿ ಅದು. ಏನ್ ಎಮ್ಮೆ ಮೈ ತೊಳಿತೀರಿ ನಿಮಗ್ ಬಿಟ್ಟಿದ್ದು.
ಆಕಳ ಮೈ ತೊಳೆದ್ರೆ ಹೆಂಗ ಆಕಳ ಒಣಗುತನ ಹೆಂಗ ನಿಂದಿರ್ತದನೋ, ಅರಿತರೆ ಅರಿಲಾರ್ದರೆ ಭಗವಂತನ ನಾಮಸ್ಮರಣೆ ಅನ್ನುವಂಥದನ್ನ ಮಾಡದರ ಅದು ಏನ್ ಮಾಡ್ತದಂತ ಕೇಳಿದ್ರ, ಅಜಮಿಳನ ನಾರಾಯಣ ಅಂತ ಕರೆದದ್ರಿಂದ ಕೊನೆಗೆ ಅವನಿಗೆ ವಿಷ್ಣು ಲೋಕ ಅನ್ನುವಂಥ ದೊರೀತು. ಅದರ ಸಲುವಾಗಿ ಅರಿತರೆ ಮಾಡ್ರಿ, ಅರಿಲಾರ್ದರೆ ಮಾಡ್ರಿ, ಸಂಸಾರದೊಳಗೆ ಇದ್ದು ಭಗವಂತನ ನಾಮಸ್ಮರಣೆ ಅನ್ನುವಂಥದನ್ನ ಮಾಡೋನು ಅಂತ ತಿಳ್ಕೊಂಡು ಇವತ್ತಿನ ನನ್ನೆರಡು ಮಾತುಗಳನ್ನು ಗುರುಚರಣಕ್ಕಿಟ್ಟು ನಾನು ಮಾತಾಡ್ತೀನಿ.